ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಸೊ ನೀವು ಚಾನಲನ್ನು ಲೈಕ್ ಮಾಡಿದರೆ, ಸಬ್ಸ್ಕ್ರೈಬ್ ಮಾಡಿದರೆ ಇದು ನಮಗೆ ಒಂದು ಮೋಟಿವೇಶನ್ ಇರುತ್ತೆ ನಿಮಗೆ ಒಳ್ಳೆಯ ಕಂಟೆಂಟ್ಸ್ ಇರುವಂತಹ ವೀಡಿಯೋಸನ್ನು ತರಲಿಕ್ಕೆ. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಫಾರ್ಮ್ ಆಫ್ ಸಂಧಿವಾತ ಆರ್ ಜಾಯಿಂಟ್ ಡಿಸೀಸ್, ಈ GOUT, ಇದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಪಡೆದುಕೊಳ್ಳೋಣ. URIC ACID ನಮ್ಮ ಬಾಡಿಯಲ್ಲಿ ಹೆಚ್ಚಾದಾಗ ಅದು ಕೆಲವೊಂದು ಚೇಂಜಸ್ಸನ್ನು ನಮ್ಮ ಅಂಗಾಂಗಗಳಲ್ಲಿ ಮಾಡ್ತಾ ಇರುತ್ತೆ. ಬರೀ ಸಂಧಿವಾತ ಮಾತ್ರವಲ್ಲ, ಅದು ನಿಮ್ಮ ಬ್ರೇನಲ್ಲಿ ಚೇಂಜಸ್ ಮಾಡ್ಬೋದು, ನಿಮ್ಮ ಲಿವರಲ್ಲಿ ಚೇಂಜಸ್ ಮಾಡ್ಬೋದು, ನಿಮ್ಮ ಕಿಡ್ನಿಯಲ್ಲಿ ಚೇಂಜಸ್ ಮಾಡ್ಬೋದು, ಇನ್ಸುಲಿನ್ ರೆಸಿಸ್ಟೆನ್ಸನ್ನು ಮಾಡ್ಬೋದು. ಈಗ ಬಹಳಷ್ಟು ಜನರಿಗೆ URIC ACID ಲೆವೆಲ್ ತಮ್ಮ ರೇಂಜ್ಗಿಂತ, ನಾರ್ಮಲ್ ರೇಂಜ್ಗಿಂತ ಸ್ವಲ್ಪ ಹೆಚ್ಚಿಗೆ ಇರುತ್ತೆ. But that doesn't mean uric ಆ್ಯಸಿಡಿನ level ಹೆಚ್ಚಿಗೆ ಇತ್ತು ಅಂದಾಗ ಇವೆಲ್ಲ ಪ್ರಾಬ್ಲಮ್ಸ್ ಆಗೇ ಆಗ್ತವೆ ಅಂತ. ಎಷ್ಟು URIC ಆ್ಯಸಿಡಿನ ಲೆವೆಲ್ ಹೆಚ್ಚಿಗೆ ಇದೆ, ಅದರ ಜೊತೆ ಅಸೋಸಿಯೇಟೆಡ್ ಏನೇನು ಸಿಂಪ್ಟಮ್ಸ್ ಇದೆ, ಅವರ ಲೈಫ್ ಸ್ಟೈಲ್ ಹೇಗಿದೆ, ಇವೆಲ್ಲದರ ಮೇಲೆ ಈ ರೋಗಗಳ ಡೆವಲಪ್ಮೆಂಟ್ ಡಿಪೆಂಡ್ ಆಗ್ತಾ ಇರುತ್ತೆ. ಜಸ್ಟ್ because ನಿಮಗೆ ನಿಮ್ಮ URIC ACID ಸ್ವಲ್ಪ ಜಾಸ್ತಿ ಬಂತು ಬ್ಲಡ್ ಟೆಸ್ಟ್ ಮಾಡಿಸಿದಾಗ, that doesn't mean that ನಿಮಗೆ ಸಂಧಿವಾತ ಬರುತ್ತೆ, ಬ್ರೈನಲ್ಲಿ ಚೇಂಜ್ ಆಗುತ್ತೆ, ಕಿಡ್ನಿಯಲ್ಲಿ ಸ್ಟೋನ್ ಆಗುತ್ತೆ, ಆ ಥರ ಇರೋದಿಲ್ಲ. ಬಟ್ ಎಸ್, ಒಂದು ಲೆವೆಲ್ ಆಫ್ URIC ACID ಸ್ವಲ್ಪ ಹೆಚ್ಚಿಗೆ ಇತ್ತು ಅಂದರೆ that says that ಕೆಲವೊಂದು ಚೇಂಜಸ್ಸನ್ನು ನೀವು ಮಾಡ್ಕೊಳ್ಬೋದು. ಲೈಫ್ ಸ್ಟೈಲ್ ಚೇಂಜಸ್ ಇರ್ಬೋದು, ನಿಮ್ಮ ಡಯಟ್ ಇರ್ಬೋದು, ಇವೆಲ್ಲದರಿಂದ ನಾವು ಯೂರಿಕ್ ಆ್ಯಸಿಡನ್ನು ಒಂದು ಕಂಟ್ರೋಲಿಗೆ ತರ್ಬೋದು. ಯಾಕಂದರೆ ಈ URIC ACID ಇದು ಯಾವಾಗ ನಮ್ಮ ಬಾಡಿಯಲ್ಲಿ ಹೆಚ್ಚಾಗ್ತಾ ಇರುತ್ತೆ, ನಾವು ಐದರ್ ಈ ಪ್ಯೂರಿನ್ ರಿಚ್ ಫುಡ್ಡನ್ನು ತಿಂತಾ ಇದ್ದೇವೆ, ನಾವು ಈ ಸೀ ಫುಡ್ಡನ್ನು ಜಾಸ್ತಿ ತಿಂತಾ ಇದ್ದೇವೆ, ಫ್ಯಾಟ್ ಇರುವಂಥ ಫುಡ್ಡನ್ನು ಜಾಸ್ತಿ ತಿಂತಾ ಇದ್ದೇವೆ, ಅಥವಾ ಈ ಕೆಂಪು ಮಾಂಸವನ್ನು ಜಾಸ್ತಿ ತಿಂತಾ ಇದ್ದೇವೆ, ಬಹಳಷ್ಟು ಮದ್ಯಪಾನ ಮಾಡ್ತಾ ಇದ್ದೇವೆ, ಆಲ್ಕೋಹಾಲ್ ಕನ್ಸಂಪ್ಷನ್ ಜಾಸ್ತಿ ಇದೆ, ಬಿಯರ್ ಜಾಸ್ತಿ ಕುಡಿತಾ ಇದ್ದಾರೆ, ಇಂಥದ್ದೆಲ್ಲ ಇದ್ದಾಗ ಈ ಯೂರಿಕ್ ಆ್ಯಸಿಡಿನ ಲೆವೆಲ್ ಜಾಸ್ತಿ ಆಗ್ತಾ ಇರುತ್ತೆ. ಈ URIC ACID ಹೆಚ್ಚಿಗೆ ಆಗುವಂತಹ ಈ ಕಂಡೀಷನ್ ಏನಿದೆ GOUT, ಇದನ್ನ ರಾಜರ ಕಾಯಿಲೆ ಅಂತ ಹೇಳ್ತಾ ಇದ್ರು. ಯಾಕಂದ್ರೆ ರಾಜರಿಗೆ ಮಾತ್ರ ಈ ಥರದ ಫುಡ್ಡನ್ನು ಅವರು ಅಫೋರ್ಡ್ ಮಾಡ್ಬೋದಿತ್ತು. ಸೊ ಈ URIC ACID ಹೆಚ್ಚಾಗಲಿಕ್ಕೆ ಇನ್ನೊಂದು ಕಾರಣ ಅಂತ ಹೇಳಿದ್ರೆ ನಿಮ್ಮ ಕಿಡ್ನಿ ಸರಿಯಾಗಿ ಫಂಕ್ಷನ್ ಮಾಡ್ತಾ ಇಲ್ಲದೆ ಇದ್ದಾಗ, ಅಂಡರ್ ಫಂಕ್ಷನಿಂಗ್ ಕಿಡ್ನಿ. ಸೊ ಅದೇನು ಮಾಡುತ್ತೆ ಆವಾಗ URIC ACID ಈ ವೇಸ್ಟನ್ನು ತೆಗೆದೇ ಇದ್ದಾಗ ಸಹ ಯೂರಿಕ್ ಆ್ಯಸಿಡಿನ ಲೆವೆಲ್ ಹೆಚ್ಚಿಗೆ ಆಗ್ಬೋದು. ಸೊ ಗಂಡಸರಲ್ಲಿ ಈ ಸೆವೆನ್ ಮಿಲಿಗ್ರಾಮ್, ಏಳು ಮಿಲಿಗ್ರಾಮ್ ಪರ್ ಡೆಸಿಲೀಟರ್ಗಿಂತ ಹೆಚ್ಚಿಗೆ URIC ACID ಬಂತು ಆ್ಯಂಡ್ ಹೆಂಗಸರಲ್ಲಿ ಆರು ಮಿಲಿಗ್ರಾಮ್ ಪರ್ ಡೆಸಿಲೀಟರ್ಗಿಂತ ಹೆಚ್ಚಿಗೆ URIC ACID ಬಂತು ಅಂದಾಗ ನಾವು ಅದನ್ನು ಹೈಪರ್ ಯುರಿಸೀಮಿಯಾ ಅಂತ ಹೇಳ್ತಾ ಇರ್ತೇವೆ.
ಸೊ ಈ GOUT ಏನಿರುತ್ತೆ, ಇಲ್ಲಿ ಈ ಕ್ರಿಸ್ಟಲ್ಸ್, ಈ ಹರಳುಗಳು, URIC ACID ಹರಳುಗಳು ನಮ್ಮ ಸಂಧಿಯಲ್ಲಿ ಡೆಪಾಸಿಟ್ ಆಗ್ಲಿಕ್ಕೆ ಶುರು ಆಗ್ತಾ ಇರ್ತವೆ. ಯೂಶ್ವಲಿ ನಾವಿದನ್ನ ಎಲ್ಡರ್ಲಿ ಮೆನ್, ಗಂಡಸರಲ್ಲಿ ಜಾಸ್ತಿ ನೋಡ್ತಾ ಇರ್ತೇವೆ ಅಂಡ್ ಋತುಬಂಧ ಆದಂತ ಮಹಿಳೆಯರಲ್ಲಿ ಜಾಸ್ತಿ ನೋಡ್ತಾ ಇರ್ತೇವೆ. ಸೊ ಈ hyper uricaemia, uric acid high ಇರುವಂತದ್ದು ಏನಿದೆ ಅದು ಬಹಳ ಕಾಮನ್ ಇರುತ್ತೆ. GOUT ನಮ್ಮ ಭಾರತದಲ್ಲಿ ಅದರ ಸಂಖ್ಯೆ ಕಡಿಮೆ, around zero point five percent ಇದೆ. But hyper uricaemia, uric acid level ಹೆಚ್ಚಿಗೆ ಇರೋದು ಜಾಸ್ತಿ ಇರುತ್ತೆ.
ಈ GOUT ಸಂಧಿವಾತ ಏನಿದೆ ಅದು ನಾಲ್ಕು ಸ್ಟೇಜಸ್ ಅಲ್ಲಿ ಪಾಸ್ ಆಗುತ್ತೆ. ಫಸ್ಟ್ ಸ್ಟೇಜ್ ಏಸಿಂಪ್ಟೊಮ್ಯಾಟಿಕ್ ಸ್ಟೇಜ್, ಅಂದ್ರೆ ಈ ಸ್ಟೇಜ್ ಅಲ್ಲಿ ಆ ವ್ಯಕ್ತಿಗೆ ಯಾವುದೇ ಸಿಂಪ್ಟಮ್ಸ್ ಇರೋದಿಲ್ಲ. ಎರಡನೇದು ಅಕ್ಯೂಟ್ ಅಟ್ಯಾಕ್ ಆಫ್ GOUT, ಅಂದ್ರೆ ಆಕ್ಚುಲಿ ಅವನಿಗೆ ಒಂದು ಅಟ್ಯಾಕ್ ಬರುತ್ತೆ, ಸಂಧಿವಾತದ ಅಟ್ಯಾಕ್ ಬರುತ್ತೆ. ಮೂರನೇದು ಇಂಟರ್ ಕ್ರಿಟಿಕಲ್ ಫೇಸ್, ಎರಡು ಅಟ್ಯಾಕ್ಗಳ ಮಧ್ಯದಲ್ಲಿ ಇರುವಂತಹ ಒಂದು ಫೇಸ್. ಅಂಡ್ ನಾಲ್ಕನೇದು ಈ ಅಕ್ಯೂಟ್ ಅಟ್ಯಾಕ್ ಬಂದು ಬಂದು ಅವನಿಗೆ ಹೋಗುವಂತಹ ದೀರ್ಘಕಾಲದ ಸಂಧಿವಾತ, that is chronic tophaceous gout. So ಈ ರೋಗ ಹೇಗೆ ಸ್ಟಾರ್ಟ್ ಆಗತ್ತೆ? ಈ ಥರ ರಿಸ್ಕ್ ಫ್ಯಾಕ್ಟರ್ ಇರುವಂಥ ಜನರು ಯಾರು? ಈ ಬಹಳ ಆಲ್ಕೋಹಾಲ್ ಕುಡಿತಾ ಇದ್ದಾರೆ, ಬಹಳ ಈ ಥರದ ಫುಡ್, ಸೀ ಫುಡ್ ಎಕ್ಸೆಟ್ರಾ, ಅಥವಾ ಹೈ ಫ್ಯಾಟಿ ಫುಡ್ ತಿಂತಾ ಇದ್ದಾರೆ, ಫ್ಯಾಮಿಲಿ ಹಿಸ್ಟ್ರಿ ಆಫ್ ಈ ಥರ HIGH URIC ACID ಇದೆ, ಇಂಥವರಿಗೆಲ್ಲ ಯಾವಾಗ ರಿಸ್ಕ್ ಇರುತ್ತೆ, ಇವರ ಬಾಡಿಯಲ್ಲಿ URIC ACID ಹೆಚ್ಚಾಗಲಿಕ್ಕೆ ಶುರುವಾಗತ್ತೆ. ಈ URIC ACID ಏನು ಮಾಡುತ್ತೆ, ನಮ್ಮ ಬಾಡಿಯಲ್ಲಿ ಇರುವಂಥ ಸೋಡಿಯಮ್ಮಿನ ಜೊತೆ ಕೂಡ್ಕೊಳ್ಳುತ್ತೆ. ಈ ಹರಳುಗಳ ಥರ, ಈ ಕಲ್ಲುಗಳ ಥರ ಒಂದು ಸಣ್ಣ ಕ್ರಿಸ್ಟಲ್ಸನ್ನು ಫಾರ್ಮ್ ಮಾಡಲಿಕ್ಕೆ ಶುರು ಆಗುತ್ತೆ. ಈ ಕ್ರಿಸ್ಟಲ್ಸ್ ಏನು ಮಾಡ್ತವೆ, ಇವು ಹೋಗ್ಕೊಂಡು ನಿಮ್ಮ ಜಾಯಿಂಟ್ ಸ್ಪೇಸಸ್ಸಲ್ಲಿ ಹೋಗಿ ಕುತ್ಕೊಳ್ಳಿಕ್ಕೆ ಶುರು ಮಾಡ್ತವೆ. ಒಂದು ಸಲ ಈ ಕ್ರಿಸ್ಟಲ್ಸ್ ಹೋಗಿ ನಿಮ್ಮ ಸಂಧಿಯಲ್ಲಿ ಕುಳಿತುಕೊಂಡಾಗ ನಮ್ಮ ಬಾಡಿಯಲ್ಲಿ ಇರುವಂಥ ಸೈನಿಕರು, ಅವು ಯಾವುವು, ನಮ್ಮ ವೈಟ್ ಬ್ಲಡ್ ಸೆಲ್ಸ್ ಎಕ್ಸೆಟ್ರಾ, ನಮ್ಮ ನ್ಯೂಟ್ರೋಫಿಲ್ಸ್, ಇವು ಇವುಗಳ ಜೊತೆ ಫೈಟ್ ಮಾಡಲಿಕ್ಕೆ ಶುರು ಮಾಡ್ತವೆ. ಸೊ ಇವೆರಡುಗಳ ಮಧ್ಯ ಯುದ್ಧ ಶುರುವಾಗತ್ತೆ. ಸೊ ಈ uric acid crystals and neutrophils ಇವು ಯಾವಾಗ ಯುದ್ಧ ಮಾಡ್ತವೆ, ಬಹಳಷ್ಟು ನ್ಯೂಟ್ರೋಫಿಲ್ಸ್ ಆಯ್ತವೆ, ಬಹಳಷ್ಟು ಅಲ್ಲಿ ಡ್ಯಾಮೇಜ್ ಆಗತ್ತೆ, ಜಾಯಿಂಟಿಗೆ ಉರಿ ಆಗತ್ತೆ, ನೋವಾಗತ್ತೆ, ಉರಿಯೂತವಾಗತ್ತೆ. ಆ್ಯಂಡ್ ಆದ್ದರಿಂದ ಪೇಷಂಟ್ಸಿಗೆ ಈ ಸಿಂಪ್ಟಮ್ಸ್ ಬರ್ತಾ ಇರುತ್ತೆ. ಇದೇ ಪ್ರೋಸೆಸ್ ಕಂಟಿನ್ಯೂ ಆಗ್ತಾ ಇದ್ದ ಹಾಗೆ ಏನಾಗತ್ತೆ, ಇದು ದೀರ್ಘಕಾಲದ ಉರಿಯೂತವಾಗಿ ಟರ್ನ್ ಔಟ್ ಆಗುತ್ತೆ. ಆ್ಯಂಡ್ ಪೇಷಂಟಿಗೆ ಜಾಯಿಂಟ್ ಪ್ರಾಬ್ಲಮ್ ಬರ್ಬೋದು, ಸಂಧಿವಾತ ಇರ್ಬೋದು, ಅವರಿಗೆ ಜಾಯಿಂಟ್ ಡಿಫಾರ್ಮಿಟಿ ಆಗ್ಬೋದು, ಅವರಿಗೆ ನಡಿಲಿಕ್ಕೆ ಆಗದೆ ಇರದೇ ಇರ್ಬೋದು, ಈ ಥರದ್ದೆಲ್ಲ ಕಾಂಪ್ಲಿಕೇಶನ್ಸ್ ಬರಲಿಕ್ಕೆ ಶುರು ಆಗ್ತವೆ. ಸೊ ಇದು ಒಂದು ಇನ್ಫ್ಲಮೇಟ್ರಿ ಅರ್ಥ್ರೈಟಿಸ್, ಅಂದರೆ ಉರಿಯೂತವಿರುವಂತಹ ಒಂದು ಸಂಧಿವಾತ. ಫಸ್ಟ್ ಸ್ಟೇಜ್ ಆಫ್ GOUT ಅಂದರೆ ಏಸಿಂಪ್ಟೊಮ್ಯಾಟಿಕ್ ಹೈಪರ್ ಯೂರಿಸೀಮಿಯಾ. ಈ ಸ್ಟೇಜಲ್ಲಿ ವ್ಯಕ್ತಿಗೆ ಯಾವುದೇ ಸಿಂಪ್ಟಮ್ಸ್ ಇರೋದಿಲ್ಲ, ಅವನಿಗೆ ಏಸಿಂಪ್ಟೊಮ್ಯಾಟಿಕ್. ಜಸ್ಟ್ ಬ್ಲಡ್ ಟೆಸ್ಟ್ ಮಾಡಿ ನೋಡಿದಾಗ ಯೂರಿಕ್ ಆಸಿಡಿನ ಲೆವೆಲ್ ಹೈ ಇರುತ್ತೆ.
ಈ ಯೂರಿಕ್ ಆಸಿಡಿನ ಲೆವೆಲ್ ಹೈ ಇದ್ದ ಮಾತ್ರಕ್ಕೆ ಅವನಿಗೆ ನಾಳೆ ಅಟ್ಯಾಕ್ ಬಂದೇ ಬರುತ್ತೆ ಅಂತ ಅಲ್ಲ. ಸಪೋಸ್ ಅವನಿಗೆ URIC ACID ಲೆವೆಲ್ ಜಾಸ್ತಿ ಇದೆ, ಬೊಜ್ಜು ಜಾಸ್ತಿ ಇದೆ, ಆಲ್ಕೋಹಾಲ್ ಕುಡಿತಾನೇ ಇದ್ದಾರೆ, ಏನು ಎಕ್ಸಸೈಸ್ ಇಲ್ಲ, ಈ ಥರ ಹೈ ಫ್ಯಾಟಿ ಫುಡ್ಡನ್ನು ತಿಂತಾ ಇದ್ದಾರೆ, ಕಿಡ್ನಿ ಪ್ರಾಬ್ಲಮ್ಮು ಇದೆ, ಇವೆಲ್ಲ ರಿಸ್ಕ್ ಫ್ಯಾಕ್ಟರ್ ಇದ್ದಾಗ ನಾಳೆ ಆತನಿಗೆ ಈ GOUT ಸಂಧಿವಾತ ಬರುವಂತಹ ಚಾನ್ಸಸ್ ಹೆಚ್ಚಿಗೆ ಇರುತ್ತೆ. ಸೊ ಈ ಸ್ಟೇಜ್ ಹೈಪರ್ ಯೂರಿಸೀಮಿಯಾದಲ್ಲಿ ಸಿಂಪ್ಟಮ್ಸ್ ಇರೋದಿಲ್ಲ, ಬಟ್ URIC ACID ಹೆಚ್ಚಿಗೆ ಆಗ್ತಾ ಇರುತ್ತೆ. ಈಗ ಸೆಕೆಂಡ್ ಸ್ಟೇಜ್, ಅದು ಅಕ್ಯೂಟ್ ಅಟ್ಯಾಕ್ ಆಫ್ GOUT. ಈ ಸ್ಟೇಜಲ್ಲಿ ಏನಾಗುತ್ತೆ, ವ್ಯಕ್ತಿಗೆ ಮೊದಲೇ ಹೈಪರ್ ಯೂರಿಸೀಮಿಯಾ ಇರುತ್ತೆ, ಅವನು ಸಡನ್ ಆಗಿ ಒಂದು ಪಾರ್ಟಿ ಎಕ್ಸೆಟ್ರಾ ಮಾಡಿದ್ರು, ಬಹಳ ಬಿಯರ್ ಕುಡ್ಕೊಂಡ್ಬಿಟ್ರು, ಅಥವಾ ಈ ಥರದ ಹೈ ಪ್ಯೂರಿನ್ ಇರುವಂಥ ಫುಡ್ ತಿನ್ಕೊಂಡ್ಬಿಟ್ರು, ಒಂದೆರಡು ದಿವಸದಲ್ಲಿ ಅವರಿಗೆ ತಮ್ಮ ಸಂಧಿಗಳಲ್ಲಿ ನೋವು ಶುರು ಆಗುತ್ತೆ. ಯೂಶ್ವಲಿ ನಮ್ಮ ಈ ಫಸ್ಟ್ ಮೆಟಾಟಾರ್ಸೋಫೆಲಿಂಜಿಯಲ್ ಜಾಯಿಂಟ್, ಅಂದರೆ ನಮ್ಮ ಹೆಬ್ಬೆರಳಿನ ಈ ಜಾಯಿಂಟಲ್ಲಿ ಈ pain usually ninety percent of the time start ಆಗುತ್ತೆ. ಬಹಳ ಸಿವಿಯರ್ ಪೇನ್ ಇರುತ್ತೆ. ಒಂದು ಹ್ಯಾಮರ್ ತೆಗೆದುಕೊಂಡು ಈ ಕಾಲಿನ ಮೇಲೆ ಹೊಡೆದ ಹಾಗೆ ಅಷ್ಟು ನೋವಿರುತ್ತೆ ಅವರಿಗೆ. ತಮ್ಮ ಬೆಡ್ಶೀಟ್ ಸಹ ಆ ಬೆರಳ ಮೇಲೆ ಬಿತ್ತು ಅಂದಾಗ ಅಷ್ಟು ಅವರಿಗೆ ಪೇನ್ ತಡ್ಕೊಳಕ್ಕಾಗೋದಿಲ್ಲ. ಸಿವಿಯರ್ ಪೇನ್ ಇರುತ್ತೆ. ಆ ಜಾಯಿಂಟ್ ಏನಿರುತ್ತೆ ಮೂವ್ ಮಾಡ್ಲಿಕ್ಕೆ ಆಗ್ತಾ ಇರೋದಿಲ್ಲ, ಕೆಂಪಗಾಗ್ಬಿಡತ್ತೆ, ಸ್ವೆಲ್ಲಿಂಗ್ ಇರುತ್ತೆ, ಅಲ್ಲಿ ರೆಡ್ಡನ್ ಆಗ್ಬಿಡತ್ತೆ. ಇದರಿಂದ ಅವರಿಗೆ ಜ್ವರ ಬರ್ಬೋದು, ವಾಂತಿ ಸಹ ಆಗ್ತಾ ಇರ್ಬೋದು, ಆ್ಯಂಡ್ ಪೇಷಂಟ್ ತುಂಬ ಸುಸ್ತು ಹೊಡೆದು ಹೋಗ್ಬಿಡ್ತಾನೆ.
ಸೊ ಈ ಅಕ್ಯೂಟ್ GOUT ಅಲ್ಲಿ ನೋಡಿ, ಈ ಪೇಷಂಟಿನ ಫಸ್ಟ್ ಬಿಗ್ ಟೋ, ಈ ಮೆಟಾಟಾರ್ಸೋಫೆಲಿಂಜಿಯಲ್ ಜಾಯಿಂಟ್ ಅಥವಾ ಈ ಸಂಧಿ ಏನಿರುತ್ತೆ ಕಾಲಿನ ಹೆಬ್ಬೆರಳು, ಇಲ್ಲಿ ಪೇಷಂಟಿಗೆ ಯೂಶ್ವಲಿ ಬಹಳ ಸಲ ಈ ಅಟ್ಯಾಕ್ ನಾವು ನೋಡ್ತಾ ಇರ್ತೇವೆ. Ninety percent of the cases ಅಲ್ಲಿ ಈ ಜಾಯಿಂಟ್ ಇನ್ವಾಲ್ವ್ ಆಗ್ತಾ ಇರುತ್ತೆ. ಈ ಜಾಯಿಂಟ್ ತುಂಬಾ ಪೇನ್ಫುಲ್ ಆಗಿರುತ್ತೆ, ಸ್ಕಿನ್ ಎಲ್ಲ ರೆಡ್ ಅಂಡ್ ಆಗ್ಬಿಡುತ್ತೆ, ಸ್ವೆಲ್ಲಿಂಗ್ ಬರ್ತಾ ಇರುತ್ತೆ. ಯೂಶ್ವಲಿ ಅರ್ಲಿ ಮಾರ್ನಿಂಗ್ ಅಥವಾ ಮಿಡ್ ನೈಟ್ ಅಲ್ಲಿ ಅವರಿಗೆ ಈ ತರ ಪೇನ್ ಬರ್ತಾ ಇರಬಹುದು. ಮುಟ್ಲಿಕ್ ಸಹ ಆಗ್ತಾ ಇರೋದಿಲ್ಲ, ಅಷ್ಟು ಸಿವಿಯರ್ ಪೇನ್ ಇರುತ್ತೆ ಪೇಷಂಟಿಗೆ. ಅಂಡ್ ಯೂಶ್ವಲಿ ನಾನು ಹೇಳಿದೆ, ಇದು ಫಸ್ಟ್ ಮೆಟಾಟಾರ್ಸೋಫೆಲಿಂಜಿಯಲ್ ಜಾಯಿಂಟ್ ಬಹಳ common, ninety to ninety five percent ಈ ಜಾಯಿಂಟ್ ಅಲ್ಲಿ ನೋಡ್ತಾ ಇರ್ತೇವೆ. ಕೆಲವೊಮ್ಮೆ ನಾವು ಈ ಫುಟ್ ಅಲ್ಲಿ, ಈ ಆಂಕಲ್ ಅಲ್ಲಿ ಅಥವಾ ಈ ನಮ್ಮ ನೀಯಲ್ಲಿ ನೋಡ್ತಾ ಇರ್ಬೋದು ಅಥವಾ ಈ ಎಲ್ಬೋದಲ್ಲಿ ನೋಡ್ತಾ ಇರ್ಬೋದು. ಲೆಸ್ ಕಾಮನ್, ಬಹಳ ಕಡಿಮೆ ಟೈಮ್ ನಾವು ಈವನ್ ಇದನ್ನ ಈ ರಿಸ್ಟ್ ಜಾಯಿಂಟ್ ಅಲ್ಲಿ, ಶೋಲ್ಡರ್ ಅಲ್ಲಿ, ನಮ್ಮ ಬೆರಳುಗಳಲ್ಲಿ, ಫಿಂಗರ್ಸ್ ಅಲ್ಲಿ ನೋಡ್ತಾ ಇರಬಹುದು. ಈ ಅಕ್ಯೂಟ್ ಅಟ್ಯಾಕ್ ಬಂದಾಗ ಒಂದು ಸೆವೆನ್ ಟು ಟೆನ್ ಡೇಸ್ ಅಲ್ಲಿ ಇದು ಮಾಯತ್ತೆ. ಅಂಡ್ ಸಿಕ್ಸ್ಟಿ ಪರ್ಸೆಂಟ್ ಜನರಿಗೆ ವಿತ್ ಇನ್ ಒನ್ ಇಯರ್ ಇನ್ನೊಂದು ಅಟ್ಯಾಕ್ ಬರುತ್ತೆ. ಅಂಡ್ ಏಯ್ಟಿ ಪರ್ಸೆಂಟ್ ಜನರಿಗೆ ಮೂರು ವರ್ಷಗಳ ಒಳಗಡೆ ಮತ್ತೊಂದು ಅಟ್ಯಾಕ್ ಬರುವಂತಹ ಸಾಧ್ಯತೆ ಇರುತ್ತೆ.
ಈಗ ಥರ್ಡ್ ಸ್ಟೇಜ್ ಅಂತ ಹೇಳಿದರೆ ಇಂಟರ್ ಕ್ರಿಟಿಕಲ್ ಸ್ಟೇಜ್. ಈ ಸ್ಟೇಜಲ್ಲಿ ಏನಾಗತ್ತೆ, ಪೇಷಂಟಿಗೆ ಯಾವುದೇ ಸಿಂಪ್ಟಮ್ಸ್ ಇರೋದಿಲ್ಲ. ಈ ಸ್ಟೇಜ್ ಏನು ಎರಡು ಅಟ್ಯಾಕ್ ಬರುವಂತಹ ಮಧ್ಯದಲ್ಲಿ ಇರುವಂತಹ ಫೇಸ್. ಸೊ ಇವನಿಗೆ ಸಿಂಪ್ಟಮ್ಸ್ ಇರೋದಿಲ್ಲ, ಬಟ್ URIC ACID ಡೆಪಾಸಿಷನ್ ಏನಾಗ್ತಾ ಇರುತ್ತೆ ಅದು ಕಂಟಿನ್ಯೂವೇ ಆಗ್ತಾ ಇರುತ್ತೆ. Last stage chronic tophaceous gout. ಇದು ದೀರ್ಘಕಾಲದ ಸಂಧಿವಾತ. ಇದರಲ್ಲಿ ಏನಾಗತ್ತೆ, ಈ ಅಕ್ಯೂಟ್ ಅಟ್ಯಾಕ್ ಬಂದು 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 ಆ ಸಂಧಿಗಳಲ್ಲಿ ದೀರ್ಘಕಾಲದ ಉರಿಯೂತವಾಗತ್ತೆ ಆ್ಯಂಡ್ ಇದು ಕ್ರಾನಿಕ್ ಸಂಧಿವಾತವಾಗ್ಬಿಡತ್ತೆ. ಟೋಫೈ ಅಂತ ಒಂದು ಫಾರ್ಮ್ ಆಗತ್ತೆ. ಟೋಫೈ ಅಂದರೆ ಏನು? ಇದು ಗಂಟುಗಳ ಥರ. ಈ ಕ್ರಿಸ್ಟಲ್ ಡೆಪಾಸಿಟ್ ಆಗಿ ಆಗಿ ಅಲ್ಲಿ ಒಂದು ಈ ನಮ್ಮ ಬಾಡಿ ಒಂದು ಗ್ರ್ಯಾನುಲೋಮಾ ಥರ ಫಾರ್ಮ್ ಮಾಡುತ್ತೆ ಆ್ಯಂಡ್ ಅದರಿಂದ ಅಲ್ಲಿ ಗಂಟುಗಳು ಆದಂಗೆ ಆಗ್ತಾ ಇರ್ತವೆ.
ಸೊ ಇದು ಕ್ರಾನಿಕ್ ಟೊಫೇಷಿಯಸ್ GOUT. ಇದು ದೀರ್ಘಕಾಲದ ಉರಿಯೂತ ಆಗ್ತಾ ಆಗ್ತಾ ಏನಾಗತ್ತೆ, ಅಲ್ಲಿರುವಂತ ಸಂಧಿಗಳು ಡ್ಯಾಮೇಜ್ ಆಗ್ತವೆ. ಹೇಗೆ ನೋಡಿ, ಇಲ್ಲಿ ನೀವು ಈ ಟೋಫೈ ಅಂತ ನಾವ್ ಹೇಳ್ತಾ ಇರ್ತೇವೆ. ಟೋಫೈ ಅಂತ ಹೇಳಿದ್ರೆ ಈ ತರ ಗಂಟುಗಳು, ಲಂಪ್ಸ್ ಅಥವಾ ಬಂಪ್ಸ್ ಅಂತ ನಾವೇನ್ ಹೇಳ್ತಾ ಇರ್ತೇವೆ, ಈ ತರ ಬಂಪ್ಸ್ ಫಾರ್ಮ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗತ್ತೆ. ಸೊ ಇದು ಯೂಶುವಲಿ ಒಂದು ಹತ್ತು ವರ್ಷ ಈ ತರ ಅಟ್ಯಾಕ್ ಆಗ್ತಾ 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 ಇವರಿಗೆ ಈ ತರದ ದೀರ್ಘಕಾಲದ ಉರಿಯೂತ ಅಥವಾ ಕ್ರಾನಿಕ್ GOUT ಸ್ಟಾರ್ಟ್ ಆಗತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು, ಕೆಲವೊಮ್ಮೆ ಈ ತರ ವೈಟಿಶ್ ಚಾಕಿ ಪೀಸಸ್ ತರ ಸಹ ಕಾಣಿಸ್ತಾ ಇರ್ಬೋದು. ಇದು ಯೂರಿಕ್ ಆಸಿಡಿನ ಹರಳುಗಳು. ಸೊ ಈ ಸ್ಕಿನ್ ಈ ತರ ದೊಡ್ಡದಾಗ್ಬಿಡತ್ತೆ, ಒಂದು ಗಂಟಾಗ್ಬಿಡತ್ತೆ. ಇಲ್ಲಿ ಮೇಲಿರುವ ಚರ್ಮ ಬಹಳ ಸ್ಟ್ರೆಚ್ಡ್ ಔಟ್ ಆಗತ್ತೆ, ಕೆಂಪಗಾಗತ್ತೆ. ಕೆಲವೊಂದ್ಸಲ ಇದು ಬಾಯಿ ಬಿಟ್ಟು ಬಿಡ್ಬೋದು, ಇನ್ಫೆಕ್ಷನ್ ಆಗುವಂತ ಚಾನ್ಸಸ್ ಇರುತ್ತೆ. ಸೊ ಇದನ್ನ ನಾವು ಟೋಫೈ ಅಂತ ಹೇಳ್ತಾ ಇರ್ತೇವೆ. ಒಂದು ನೀವು ನೋಡ್ಬೋದು, ಈ ಜಾಯಿಂಟ್ ಅಲ್ಲಿ ಈ ತರ ಈ ಟೋಫೈ ಆಗಿದೆ. ಹೇಗೆ ಈ ಜಾಯಿಂಟ್ ಡಿಫಾರ್ಮ್ ಆಗ್ಬಿಟ್ಟಿದೆ, ಎಲ್ಲ ಈ ಜಾಯಿಂಟಿನ ಮೂವ್ಮೆಂಟ್ ಕಡಿಮೆ ಆಗ್ತಾ ಇರುತ್ತೆ, ಇದನ್ನ ಯೂಸ್ ಮಾಡಕ್ ಆಗೋದಿಲ್ಲ, ಫ್ಲೆಕ್ಷನ್ ಎಲ್ಲ ಇದು ಎಫೆಕ್ಟ್ ಆಗ್ತಾ ಇರುತ್ತೆ. ಸೊ ಜಾಯಿಂಟ್ ಮೊಬಿಲಿಟಿ ಸಹ ಇದರಲ್ಲಿ ಎಫೆಕ್ಟ್ ಆಗ್ತಾ ಬರುತ್ತೆ. ಕೆಲವೊಮ್ಮೆ ಈ ಕಿವಿ ಈ ಭಾಗದಲ್ಲಿ ಎಲ್ಲ ಈ ತರ ಟೊಫೈ ಡೆಪಾಸಿಟ್ ಆಗ್ಬೋದು. ಇದು ಯೂರಿಕ್ ಆಸಿಡಿನ ಹರಳುಗಳು. ಸೊ ಇಲ್ಲಿ ಡೆಪಾಸಿಟ್ ಹಾಕೊಂಡು ಇದನ್ನ ನಾವು ಟೊಫೈ ಅಂತ ಹೇಳ್ತಾ ಇರ್ತೇವೆ. ಇಲ್ಲಿ ನೋಡಿ, ಜಾಯಿಂಟ್ ಎಷ್ಟು ಡಿಫಾರ್ಮ್ಡ್ ಆಗ್ಬಿಟ್ಟಿದೆ, ಹೇಗಿದ್ದಂತಹ ಒಂದು ಜಾಯಿಂಟ್ ಯಾವ ತರ ಇದು ಚೇಂಜಸ್ ಆಗ್ಬಿಟ್ಟಿದೆ because of this deposition. ಇದು ಕ್ರಾನಿಕ್ GOUT, ಬಹಳ ದೀರ್ಘಕಾಲದಿಂದ ಆಗಿರುವಂತ ಉರಿಯೂತದಿಂದ ಈ ತರ ಪ್ರಾಬ್ಲಮ್ಸ್ ಬರ್ತಾ ಇರತ್ತೆ. ಸೊ ಬಹಳಷ್ಟು ಈ ಉರಿಯೂತ ಆಗಿ ಆಗಿ ಏನಾಗತ್ತೆ, ಇದರ ಮೇಲಿನ ಚರ್ಮ ನಾನು ಹೇಳ್ದೆ ಇದು ಒಡೆದು ಹೋಗ್ಬಿಡ್ಬೋದು, ಸೆಕೆಂಡರಿ ಇನ್ಫೆಕ್ಷನ್ ಆಗ್ಬೋದು, ಜಾಯಿಂಟಿನ ಮೂವ್ಮೆಂಟಿಗೆ ಪ್ರಾಬ್ಲಮ್ ಆಗ್ತಾ ಇರ್ಬೋದು, ಇಲ್ಲಿರುವ ನರಗಳಿಗೆ ಪ್ರಾಬ್ಲಮ್ ಬರ್ತಾ ಇರ್ಬೋದು, ಇಲ್ಲಿರುವ ಬೋನ್ಸ್ ಎಲ್ಲ ವೀಕ್ ಆಗ್ಬೋದು, ಜಾಯಿಂಟ್ ಡ್ಯಾಮೇಜ್ ಆಗ್ಬಹುದು. ಈ ತರದ ಟೋಫೈ ಕಿಡ್ನಿಯಲ್ಲಿ ಡೆಪಾಸಿಟ್ ಆಯ್ತು ಅಂದ್ರೆ ಕಿಡ್ನಿ ಫೇಲಿಯರ್ ಆಗ್ಬಹುದು. ಸೊ ಇವೆಲ್ಲ ಕೆಲವೊಂದು ಕಾಂಪ್ಲಿಕೇಶನ್ಸ್ ಈ URIC ACID ಹೆಚ್ಚಿಗೆ ಆಗೋದ್ರಿಂದ.
So these are the few stages of gout. ಮುಂದಿನ ನಮ್ಮ ವಿಡಿಯೋ ಸೀರೀಸಲ್ಲಿ ನಾವು ನೋಡೋಣ ಹೇಗೆ ನಾವು ಈ ಎವ್ರಿ ಸ್ಟೇಜನ್ನು ನಾವು ಹೇಗೆ ಟ್ರೀಟ್ ಮಾಡ್ಬೋದು, ಏನೇನು ಮೆಡಿಸಿನ್ಸ್ ಇರ್ತವೆ, ಏನೇನು ಜೀವನ ಶೈಲಿಯ ಬದಲಾವಣೆಗಳನ್ನು ನಾವು ಮಾಡ್ಕೊಳ್ಬಹುದು, ಇದರ ಬಗ್ಗೆ ನಾವು ನಮ್ಮ ಮುಂದಿನ ವಿಡಿಯೋಸಲ್ಲಿ ಡಿಸ್ಕಸ್ ಮಾಡೋಣ. Thank you so much for watching the video. Please like, share and subscribe the channel. Thank you.